ವೈಷ್ಣವ ದೀಕ್ಷೆ ಅವೈದಿಕವಲ್ಲ, ಇದು ಗೀತಾ ರಹಸ್ಯ. ಶ್ರೀಮತೇ ರಾಮಾನುಜಾಯ ನಮಃ. ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ 1948-49ನೇ ಇಸವಿ, ಹರಿದಾಸ ಸಾಹಿತ್ಯ ವಾಲ್ಯೂಮ್ 33-34, ಸಂಪಾದಕ ಸಿದ್ದವನಹಳ್ಳಿ ಕೃಷ್ಣಶರ್ಮ, ಬೆಂಗಳೂರು, 31/1/1950 ಸುಮಾರು. ರಾಯಲ್ ಸೈಜು 252 ಪುಟಗಳಷ್ಟಿದ್ದು ಅಪೂರ್ಣವಾದ ಪುಸ್ತಕದಲ್ಲಿ 43ನೇ ಪುಟದಲ್ಲಿ ಇರುವ ವಿಷಯ. ಆಳ್ವಾರುಗಳಲ್ಲಿ ವೈದಿಕ ನಿಯಮಗಳನ್ನು ಉಲ್ಲಂಘಿಸಿ ವರ್ಣಾಶ್ರಮಗಳ ಕಟ್ಟುಗಳನ್ನು ಸಡಿಲಿಸಿ ಅವೈದಿಕ ವೈಷ್ಣವ ದೀಕ್ಷೆಗೆ ಅಗ್ರಸ್ಥಾನವನ್ನು ಕೊಟ್ಟು ಭಕ್ತಿಯನ್ನು ಉಪದೇಶಿಸಿದರು ರಾಮಾನುಜರು ಎಂದಿದೆ. ಈ ಬಗ್ಗೆ ನಾವು ಬರೆಯುತ್ತೇವೆ. ಶ್ರೀ ವೈಷ್ಣವ ಮಂತ್ರ ದೀಕ್ಷೆ ಅವೈದಿಕವಲ್ಲ. ಎರಡು ವೇದ ಮಂತ್ರಗಳನ್ನೇ ಶಾಸ್ತ್ರ ನಿಯಮದಂತೆ ಸರ್ವವರ್ಣದವರಿಗೂ ಸ್ವರರಹಿತವಾಗಿ ಉಪದೇಶಿಸಲು ಬ್ರಹ್ಮವಿದ್ಯೆ ನಾರದೀಯ ಕಲ್ಪದಲ್ಲಿ ಅವಕಾಶವಿದೆ. ಬ್ರಾಹ್ಮಣ್ಯಾದಿ ವರ್ಣಧರ್ಮಗಳಿಗೆ ವಿರೋಧವಿಲ್ಲದಂತೆ ಈ ದೀಕ್ಷೆ ಇರುವುದು. ಆದುದರಿಂದ ಭಾರತ ಸಾವಿತ್ರಿ ಅಧ್ಯಾಯದ 14, 15ನೇ ಶ್ಲೋಕಗಳು ಇದು ವಿಶೇಷವನ್ನು ತಿಳಿಸುತ್ತಿದೆ. ಶ್ರೀ ಭಗವಾನುವಾಚ ನ ಶೂದ್ರ ಭಗವದ್ಭಕ್ತಾ ವಿಪ್ರ ಭಾಗವತಾ ಸ್ಮೃತಾ ಸರ್ವವರ್ಣೇಷು ತೇ ಶೂದ್ರಾಃ ಯೇ ಹ್ಯಭಕ್ತ ಜನಾರ್ದನೆ. ಶುದ್ಧಂ ಭಾಗವತಸ್ಯಾನ್ನಂ ಶುದ್ಧಂ ಭಾಗೀರಥೀ ಜಲಂ ಶುದ್ಧಂ ವಿಷ್ಣುಪದಂ ದಿವ್ಯಂ ಶುದ್ಧಂ ಏಕಾದಶೀ ವ್ರತಂ.
ಭಗವದ್ಭಕ್ತರನ್ನು ಶೂದ್ರರೆಂದು ಜರೆಯಬಾರದು. ಭಾಗವತರೆಲ್ಲರೂ ವಿಪ್ರರೆಂದು ಭಾವಿಸಬೇಕು. ವಿಷ್ಣು ಭಕ್ತಿ ಇಲ್ಲದವರು ಯಾವ ವರ್ಣದಲ್ಲಿ ಇದ್ದರೂ ಅವರೇ ಶೂದ್ರರು. ಇಲ್ಲಿಯೂ ಭಾರತದಲ್ಲಿ ಧರ್ಮವ್ಯಾಧಾದಿ ವೃತ್ತಾಂತಗಳಲ್ಲೂ ಬ್ರಾಹ್ಮಣ ಗುಣ ಮುಖ್ಯ. ವರ್ಣವೂ ಸೇರಿದ್ದರೆ ಒಳಿತು. ಯಾರೇ ಆದರೂ ಗುಣಬ್ರಾಹ್ಮಣರಾಗಿ ವಿಷ್ಣು ಭಕ್ತರಾಗಿದ್ದರೆ ಅವರಿಗೆ ಅಷ್ಟಾಕ್ಷರ ಮಂತ್ರ, ದ್ವಯಮಂತ್ರಗಳೆಂಬ ಈ ಎರಡು ಮಂತ್ರಗಳ ವೈದಿಕ ಸ್ವರರಹಿತವಾದ ವೈಷ್ಣವ ದೀಕ್ಷೆ ಕೊಡಬಹುದು. ಇದೇ ರಾಮಾನುಜ ದರ್ಶನದ ವಿಶೇಷ. ರಾಮಾನುಜರು ವರ್ಣಗಳನ್ನು ಅಲ್ಲಗಳೆದಿಲ್ಲ. ಯಾವ ವರ್ಣದವರೂ ಕೂಡ ತಮ್ಮ ವರ್ಣಾಶ್ರಮ ಧರ್ಮವನ್ನು ಬಿಡದೆ ಪಾಲಿಸುತ್ತಲೇ ಭಗವದ್ಭಕ್ತರಾಗಬೇಕು ಎಂಬುದೇ ಆಳ್ವಾರುಗಳ ಅಭಿಪ್ರಾಯ. ವೇದಂ ವಲ್ಲಾರುಗಳೈ ಕೊಂಡು ವಿಣ್ಣೋರು ಪೆರುಮಾನ್ ತಿರುಪಾದಂ ಪಣಿಂದು, ಇದು ಆಳ್ವಾರು ವಚನ. ವೈದಿಕರನ್ನು ಆಶ್ರಯಿಸಿ ಅವರು ತಿಳಿಸಿದ ಶಾಸ್ತ್ರದಂತೆ ಭಗವಂತನ ಪಾದಸೇವೆ ಮಾಡಿರಿ ಎಂದು ಅರ್ಥ. ಶ್ರೀ ಪಾಂಚರಾತ್ರದ ಸಾತ್ವತ ಸಂಹಿತೆ ಎಂಬ ರತ್ನತ್ರಯದಲ್ಲಿ ಪ್ರಥಮ ರತ್ನದಲ್ಲಿ ದುರಾಚಾರೋಪಿ ಸರ್ವಾಶಿ ಕೃತಘ್ನೋ ನಾಸ್ತಿಕ ಪುರಾ ಸಮಾಶ್ರಯೇದ್ ಆದಿದೇವಂ ಶ್ರದ್ಧಯಾ ಶರಣಂ ಯದಿ ನಿರ್ದೋಷಂ ವಿದ್ಧಿತಂ ಜಂತುಂ ಪ್ರಭಾವಾತ್ ಪರಮಾತ್ಮನಃ ಎಂದಿದೆ. ಪುರ ಎಂದರೆ ಶೀಘ್ರವಾಗಿ ಎಂಬ ಅರ್ಥ ಇಲ್ಲಿ. ಆದಿದೇವ ನಾರಾಯಣ ಸಮಾಶ್ರಯೇತ್ ಶರಣಾಗಬೇಕು, ಶ್ರದ್ಧೆ ಮುಖ್ಯ. ಹೀಗೆ ನಾಸ್ತಿಕಾದಿಗಳಿಗೂ ಶರಣಾಗತಿಯಿಂದ ದೋಷ ಪಾಪ ಕಳೆಯುತ್ತದೆ. ಈ ರೀತಿ ಹೇಳಿದ ಶರಣಾಗತಿ ಮಂತ್ರ ಸರ್ವಸಾಧಾರಣವಾದ ಪ್ರಯೋಗ ವಿಶೇಷವೇ ಈ ವೈಷ್ಣವ ಪಂಚಸಂಸ್ಕಾರ ದೀಕ್ಷೆ. ಇದನ್ನು ರೂಪಕದ ಅತಿಶಯೋಕ್ತಿ ಅಲಂಕಾರ ಕವಿತೆಯಿಂದ ಆಂಡಾಳ್ ಗೋದಾದೇವಿಯು ತಿರುಪ್ಪಾವೆಯಲ್ಲಿ ಹಾಡಿದಾಳೆ. ಕೂಡಾರವೆಲ್ಲುಂ ಶೀರ್ ಗೋವಿಂದ. ಶೂಡಹಂ ನೆತ್ತಿಯಲ್ಲಿ ಮೇಲಿನವರೆಗೂ ಧರಿಸುವ ಬಿಳಿ ಮಣ್ಣಿನ ತಿಲಕ ಊರ್ಧ್ವಪುಂಡ್ರ ಸಂಸ್ಕಾರ. ತೋಳ್ವಳೈ ಭುಜಗಳಿಗೆ ಶಂಖಚಕ್ರಾಂಕನ ತಪ್ತವಾದುದು, ಇದು ತಾಪ ಸಂಸ್ಕಾರ. ತೋಡೆ ಎರಡು ಕೈಗಳಿಗೂ ಸೇರಿ ಮಾಡುವ ನಮಸ್ಕಾರಾತ್ಮಕ ಅಲಂಕಾರ, ಇದು ದಾಸ್ಯನಾಮ ಸಂಸ್ಕಾರ. ಶವಿಪ್ಪೂವೆ ತಿರುಮಂತ್ರದ್ವಯ ಮಂತ್ರ ಚರಮಶ್ಲೋಕಗಳನ್ನು ಕಿವಿಯಲ್ಲಿ ಕೇಳಿ ಧರಿಸುವುದು ಮಂತ್ರ ಸಂಸ್ಕಾರ. ಪಾಡಹಂ ಕಾಲಿಗೆ ಗೆಜ್ಜೆ ಬಳೆ ಕಾಲ್ಕಟ್ಟು, ಇದು ಯಾಗ ಸಂಸ್ಕಾರ. ನಿತ್ಯ ದೇವರ ಪೂಜೆ ಬಿಟ್ಟು ಪರಸ್ಥಳ ಹೋಗಲು ಆಗದು. ಇದಕ್ಕೆ ವೇದದಲ್ಲಿ ಅತಪ್ತ ತನೂಹು ನ ತತ್ ಆಮೋ ಅಶ್ನುತೆ ಶ್ರಿತಾಸಹ ಇತ್ ವಹಂತಃ ತತ್ ಸಮಾಶತ ಎಂಬ ವೈದಿಕ ಮಂತ್ರಾರ್ಥದ ಪ್ರಯೋಗವೇ ಈ ಪಂಚಸಂಸ್ಕಾರ. ಇದು ಅವೈದಿಕವಲ್ಲ, ಸಾರ್ವವರ್ಣಿಕ ವೈದಿಕ. ಆದುದರಿಂದಲೇ ಶ್ರೀ ವೈಷ್ಣವರಲ್ಲಿ ಬ್ರಾಹ್ಮಣ ಶ್ರೀ ವೈಷ್ಣವ, ಕ್ಷತ್ರಿಯ ಶ್ರೀ ವೈಷ್ಣವ, ವೈಶ್ಯ ಶ್ರೀ ವೈಷ್ಣವ, ಶೂದ್ರ ಶ್ರೀ ವೈಷ್ಣವ, ಚಂಡಾಲ ಶ್ರೀ ವೈಷ್ಣವ ಎಂಬ ವಿಭಾಗಗಳು ಒಂದಕ್ಕೊಂದಕ್ಕೆ ವರ್ಣಸಂಕರವಿಲ್ಲದಂತೆ ಪ್ರಯೋಗವಾಗಿದೆ ಎಂಬುದನ್ನು ಅರೆಯರ್ ಶ್ರೀರಾಮಶರ್ಮ ರಾಮಾನುಜದಾಸಾನುದಾಸನು ಈ ದಿವಸ 10/3/2025 ಬರೆದ ಪ್ರಬಂಧವನ್ನು ವಿಜ್ಞಾಪನೆ ಮಾಡುತ್ತಿದ್ದಾನೆ. ಶ್ರೀಮತೇ ರಾಮಾನುಜಾಯ ನಮಃ.
<laughs> கரெக்டா 6 நிமிஷம் அத்னியாவதிரே 6 7 நிமிஷம் ஆகுது.
ನನ್ನ
நன்னாய்க்கிறவதிரே அந்த பஞ்ச சம்ஸ்காரத்தின் விஷயம் அதுக்கு
இதுல இன்னொரு விஷயம்
ஹா ஹா
கண்டினியூ பண்ணியிருக்கேன், விட்டு போயிருந்து.
ஹா ஹா ஹா
ಶ್ರೀಮತೇ ರಾಮಾನುಜಾಯ ನಮಃ. ಈ ರೀತಿ ಸರ್ವವರ್ಣದವರಿಗೂ ಭಗವದ್ಭಕ್ತಿ ಬರಲು ಮಂತ್ರೋಪದೇಶ ಆಗಬಹುದೆಂದು ಭಗವದ್ಗೀತೆಯಲ್ಲಿ ಒಂದು ಭಗವದ್ವಚನವೂ ಇದೆ.
ಯೇಪಿ ಸ್ಯುಃ ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಃ ತಥಾ ಶೂದ್ರಾಃ ತೇಪಿ ಯಾಂತಿ ಪರಾಂಗತಿಂ ಎಂಬುದಾಗಿ ವಚನ. ಇದನ್ನು ಗಮನಿಸಿದರೆ ಗೀತಾ ಶ್ರೀಕೃಷ್ಣನ ವಚನದಂತೆ ರಾಮಾನುಜರು ವೈಷ್ಣವ ದೀಕ್ಷೆಯನ್ನು ಪಾಂಚರಾತ್ರಾಗಮ ಪ್ರಕಾರ ಎಲ್ಲರಿಗೂ ಕೊಡಿಸಲು ಅವಕಾಶವಿರುವುದರಿಂದ ಶಾಸ್ತ್ರೀಯವಾಗಿ ಕೊಡಿಸಿದಾರೆಯೇ ಹೊರತು ಅವೈದಿಕವಾಗಿ ಕೊಡಿಸಿಲ್ಲ ಎಂದು ನಿರ್ಣಯವಾಗಿದೆ. ಇದು ಶ್ರೀಕೃಷ್ಣನ ಅಭಿಮತ.